ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರನಿಗಿಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಬಸವಾದಿ ಶರಣರನ್ನು, ಗುರುದೇವರನ್ನು ಸ್ಮರಿಸಿಕೊಂಡು ಲಿಂಗಾಯತ ಸ್ವತಂತ್ರ ಧರ್ಮದ ವಿಚಾರ ಸಂಕಿರಣದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪರಮಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಅಣೆಬಡಿದು, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಶರಣಬಂಧುಗಳೇ, ತಾಯಂದಿರೇ, ಎಲ್ಲರಿಗೂ ಶರಣಾರ್ಥಿಗಳು. ಸುದೀರ್ಘವಾಗಿ ಸದಾನಂದ ಗೌಡ್ರು ಸರ್ ಹಾಗೂ ನಮ್ಮ ಸಿದ್ದು ಯಾಪಲಪರವಿ ಸರ್ ಅವರು ಮಾತನಾಡಿದ್ರು. ಈಗೇನಾಗಿದೆಯಪ್ಪ ಅಂತ ನೆಕ್ಸ್ಟ್ ವಿಚಾರ ಸಂಕಿರಣಗಳು ಪ್ರಾರಂಭವಾಗಬೇಕಾಗಿದೆ. ನಮ್ಮಲ್ಲೊಂದು ಗಾದೆ ಮಾತನ್ನು ಹೇಳ್ತಾರೆ, ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು ನನಗೆ. ಅಂತಹ ಪರಿಸ್ಥಿತಿಗೆ ನಾವು ಸಂದಿಗ್ಧ ಪರಿಸ್ಥಿತಿಗೆ ನಿಮ್ಮನ್ನೆಲ್ಲ ತೆಗೆದುಕೊಂಡು ಹೋಗೋದು ಬೇಡ ಅಂತ. ಏನಕ್ಕೆ ಅಂತಂದರೆ ವಿಚಾರ ಸಂಕಿರಣವನ್ನು ಕೇಳಲಿಕ್ಕೆಲ್ಲರೂ ಕುಳಿತಿರೋದ್ರಿಂದ ಅವರ ವಿಚಾರಧಾರೆಗಳಿಗೆ ಹೆಚ್ಚಿನ ಅವಕಾಶವನ್ನು ನಾವೆಲ್ಲ ಮಾಡಿಕೊಡ್ಬೇಕಾಗಿದ್ದು ನಮ್ಮ ಸಹಜ ಧರ್ಮ. ಎಲ್ಲರೂ ಬಹಳ ಚಂದ ಮಾತನಾಡಿದ್ರು. ಭಾರತದ ಇತಿಹಾಸದಲ್ಲಿ ಮೂರು ಧರ್ಮಗಳು ಈ ನಿಜವಾದ ಈ ಮಣ್ಣಿನ ಸಂಸ್ಕೃತಿಯ ಹುಟ್ಟಿ ಅವೈದಿಕ ಧರ್ಮಗಳಾಗಿ ಬೆಳೆದಂಥವು. ಅದರಲ್ಲಿ ಯಾವುದಪ್ಪ ಅಂತಂದರೆ ಒಂದು ಬೌದ್ಧ ಧರ್ಮ, ಒಂದು ಸಿಖ್ ಧರ್ಮ, ಮತ್ತೊಂದು ಲಿಂಗಾಯತ ಧರ್ಮ. ಆದರೆ ದುರಂತ ಏನಾಗ್ತಪ್ಪ ಅಂತಂದರೆ ಅವೆರಡು ಧರ್ಮಗಳನ್ನು ಶ್ರದ್ಧೆಯಿಂದ ನಿಷ್ಠೆಯಿಂದ ಅನುಸಂಧಾನ ಮಾಡಿಕೊಂಡು ಆ ಧರ್ಮದ ಮೂಲ ಸಾತ್ವಿಕ ಚೌಕಟ್ಟಿನಲ್ಲಿ ಅವರೆಲ್ಲ ಬದುಕನ್ನು ಕಟ್ಕೊಂಡ್ರು. ಆ ಧರ್ಮಗಳು ಪ್ರಖರವಾದವು. ಆದರೆ ಲಿಂಗಾಯತ ಧರ್ಮದ ಸಮಸ್ಯೆಗಳೇನಾಗ್ತಪ್ಪ ಅಂತಂತಂದರೆ ಒಂದು ಕಡೆ ಒಳಗಿನ ಶತ್ರುಗಳು, ಒಂದು ಕಡೆ ಹೊರಗಿನ ಶತ್ರುಗಳು, ಇವೆರಡರ ಕಾಟದ ಮಧ್ಯೆ ನಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಂಡು ಹೋಗೋದೇ ನಮಗೆ ದೊಡ್ಡ ಹೋರಾಟ ಆಗೋಗಿದೆ. ನಿಮಗೊಂದು ಸಣ್ಣ ಉದಾಹರಣೆಯನ್ನು ಹೇಳಬೇಕು ಅಂತಂದರೆ, ಹೇಗೆ ಕಾಲ ಕಾಲಗಳಲ್ಲಿ ಲಿಂಗಾಯತ ವ್ಯವಸ್ಥೆಯ ಮೇಲೆ ದೌರ್ಜನ್ಯಗಳಾಗ್ತು ಅನ್ನೋದಕ್ಕೆ ನಾವೊಂದು ಸಣ್ಣ ಚಿಂತನೆಯನ್ನು ಮಾಡಿಕೊಳ್ಬೇಕಾಗಿದೆ. 12ನೇ ಶತಮಾನದ ಬಸವಾದಿ ಶರಣರ ಕಾಲದ ನಂತರ ಬಹಳ ಜನ ಶರಣರುಗಳು ಹಳೆ ಮೈಸೂರು ಪ್ರಾಂತ್ಯಕ್ಕೆ ಬಂದು ಸೆಟ್ಲ್ ಆಗ್ತಾರೆ. ಅದರಲ್ಲಿ ಅರಳಯ್ಯನವರಾದಿಯಾಗಿ ಅರಳೆ ಗ್ರಾಮ ಅಂತ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಇದೆ. ಅಲ್ಲಿ ಅರಳಯ್ಯನವರ ಸಮಾಧಿಯೂ ಇದೆ. 16, 17ನೇ ಶತಮಾನದೊಳಗೆ ಈ ಮಾದೇಶ್ವರರು ಮತ್ತು ಸಿದ್ಧಲಿಂಗೇಶ್ವರರ ಕಾಲಮಾನದ ನಂತರ ಈ ಕಾಯಕದ ಚಿಂತನೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬಹಳ ಇದೆ. ಇವತ್ತೂ ಸುಧಾ ಗುರುಮಲ್ಲೇಶ್ವರರ ವಿಚಾರಧಾರೆಗಳನ್ನು, ಮಂಟೇಸ್ವಾಮಿ ವಿಚಾರಗಳನ್ನು ಇವೆಲ್ಲವನ್ನು ನಾವು ತೆಗೆದುಕೊಂಡಾಗ ಕಾಯಕದ ಬೇಸನ ಶರಣರು ಚಾಮರಾಜನಗರ ಮತ್ತು ಮೈಸೂರು ಭಾಗದಲ್ಲಿ ಬಹಳ ಜನ ಇದ್ದಾರೆ.
ಅಲ್ಲೊಂದು ದೊಡ್ಡ ದುರಂತ ಆಗ್ತದೆ. ಏನಕ್ಕೆ ಸಣ್ಣ ಉದಾಹರಣೆ, ಕಾಲ ಕಾಲಗಳಲ್ಲಿ ಹೇಗಾಗಿದೆ ಲಿಂಗಾಯತ ಧರ್ಮದ ಮೇಲೆ ಪ್ರಭಾವಗಳು ಅನ್ನೋದಕ್ಕೆ, ಮೈಸೂರಿನ ಚಿಕ್ಕರಾಜ ಒಡೆಯರ ಕಾಲದಲ್ಲಿ ವಿಶಾಲಾಕ್ಷಿ ಪಂಡಿತ ಅಂತ ಒಬ್ಬ ದಿವಾನರಿದ್ದರು. ಸಹಜವಾಗಿ ಮೈಸೂರಿನ ಭಾಗದೊಳಗೆ ಲಿಂಗಾಯತದ ಚಿಂತನೆಗಳು ಅಂದರೆ ಮಹದೇಶ್ವರರ ಕಾಲದ ಚಿಂತನೆಗಳು ಮತ್ತು ದೇವನೂರು ಗುರುಮಲ್ಲೇಶ್ವರರ ಚಿಂತನೆಗಳು ಬಹಳ ಪ್ರಭಾವ ಬೀರಿದಂತಹ ಜನಪದ ವಿಚಾರಗಳು. ಎಲ್ಲಿ ಈ ಲಿಂಗಾಯತದ ಸಾರ ವಿಚಾರಗಳು ಹೆಚ್ಚು ಪ್ರಭಾವಿತವಾಗ್ಬಿಡ್ತಾವಂತ ಅಂದುಕೊಂಡು ವಿಶಾಲಾಕ್ಷ ಪಂಡಿತ ಮಹಾರಾಜರ ಕಿವಿಗೆ ಇವರು ಪ್ರಭುತ್ವದ ವಿರುದ್ಧ ಹೋರಾಟ ಮಾಡುವಂತಹ ಜನ ಏನಕ್ಕೆ ಅಂತಂದರೆ, ಬಸವಣ್ಣ ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಬಿಜ್ಜಳನ ಭಂಡಾರನಿಗೆ ಕೈಯ ಅಂತ ಹೇಳಿದಂಥ ಮಹಾನುಭಾವ. ಯಾವುದೇ ರಾಜಾಶ್ರಯದ ಅವಶ್ಯಕತೆ ಇಲ್ಲ, ನನಗೆ ಆಶ್ರಯ ಕಾಯಕದ ಆಶ್ರಯ ಇದ್ದರೆ ಸಾಕು ಅಂತ ಹೇಳಿದಂಥ ಮಹಾನುಭಾವ. ಆ ಚಿಂತನೆಗಳನ್ನು ಇಟ್ಕೊಂಡು ಬದುಕ್ತಾ ಇದ್ದಂತಹ ಜನಗಳು ನಿಮ್ಮ ವಿರುದ್ಧ ಯಾವಾಗ ದಂಡ ಹೇಳ್ತಾರೋ ಅದಕ್ಕೆ ಮೂಲ ಕಾರಣೀಕರ್ತರಪ್ಪ ಅಂತಂತಂದರೆ ಈ ಭಾಗದಲ್ಲಿರುವಂತಹ ಎಲ್ಲ ಕಾಯಕದ ಶರಣರನ್ನು, ಜಂಗಮರನ್ನು ನಾವು ತೆಗಿಬೇಕು. ಇವರನ್ನು ತೆಗೆದ್ರೆ ಮಾತ್ರ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನಿಮ್ಮ ಅಸ್ತಿತ್ವ ಉಳ್ಕೊಳ್ತೈತೆ. ಆ ವಿಚಾರಕ್ಕೆ ಹೋಗೊಟ್ಟಂತಹ ಮಹಾರಾಜರು ಇವತ್ತಿನ ನಂಜನಗೂಡಿನಲ್ಲಿ ಎಲ್ಲ ಕಾಯಕದ ಶರಣರನ್ನು ಕರೆಸ್ತಾರೆ. ಒಂದು 400-500 ಜನ ಶರಣರನ್ನು ಕರೆಸಿಸಿ, ನೀವೆಲ್ಲರೂ ಬಹಳ ಅದ್ಭುತವಾಗಿ ಸಮಾಜಮುಖಿ ಚಿಂತನೆಗಳನ್ನು ಇಟ್ಕೊಂಡಿದ್ದರೆ ನಿಮ್ಮೆಲ್ಲರಿಗೂ ನಾವು ಸಹಾಯ ಏನಾದರೂ ಮಾಡಬೇಕು ನಿಮ್ಮ ಸೇವೆಗಳಿಗೆ ಅಂತ ಒಂದು ಯೋಚನೆ ಮಾಡಿ ಒಬ್ಬೊಬ್ಬ ಕಾಯಕದ ಶರಣರನ್ನು ಒಳಭಾಗಕ್ಕೆ ಕರೆದು ಅವರ ತಲೆಯನ್ನು ಕತ್ತರಿಸಿ ಅಲ್ಲೇ ಇದ್ದಂತಹ ಬಾವಿಗಳಿಗಾಕ್ತಾರೆ. 400ಕ್ಕೂ ಅಧಿಕ ಜನ ಕಾಯಕದ ಜಂಗಮರನ್ನು ಕತ್ತರಿಸಾಕ್ತಾರೆ. ಇವತ್ತು ನಂಜನಗೂಡಿನ ತಲೆಮಾರು ಬಾವಿ ಅಂತಹ ಕರೆಯುವಂಥ ಒಂದು ವ್ಯವಸ್ಥೆಯೊಳಗಿದೆ. ಏನಕ್ಕೆ ಈ ಮಾತನ್ನು ನಾನು ಹೇಳಿದೆ ಅಂತಂದ್ರೆ, ಆ ನಂತರ ಏನಾಗ್ತೈತಪ್ಪ ಅಂತಂದರೆ, ಎಲ್ಲಿ ಲಿಂಗಾಯತರು ಬಡದು ನಿಂತ್ಕೊಳ್ತಾರೋ ಅಂತ ಹೇಳಿ ಆಂಧ್ರದೊಳಗಿದ್ದಂಥ ಆರಾಧ್ಯ ಶೈವರನ್ನೆಲ್ಲ ಕರ್ಕೊಂಡು ಬಂದು ಈ ಲಿಂಗಿ ಬ್ರಾಹ್ಮಣ ವ್ಯವಸ್ಥೆಯನ್ನು ಮೈಸೂರು ಪ್ರಾಂತ್ಯದಲ್ಲಿ ಹೆಚ್ಚು ಪ್ರಚಾರವಾಗ್ತೈತೆ. ಆಗ ನಮ್ಮ ಸಿದ್ದು ಯಾಪಲಪರವಿ ಪ್ರೊಫೆಸರ್ ಸಾಹೇಬ್ರು ಹೇಳಬೇಕಾದ್ರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ವೀರಶೈವದ ಪ್ರಭಾವ ಜಾಸ್ತಿ ಅಂತ. ವೀರಶೈವದ ಪ್ರಭಾವ ಜಾಸ್ತಿ ಆಗಲಿಕ್ಕೆ ಅಲ್ಲಿ ನೂರಾರು ಜನ ಜಂಗಮರ ಕೊಲೆಯೇ ಕಾರಣವಾಗ್ತದೆ ಸರ್, ಇನ್ನೇನು ಅಲ್ಲ. ಏನಕ್ಕೆ ಅಂದರೆ ಕಲ್ಯಾಣದ ನಂತರ ಅತಿ ಹೆಚ್ಚು ಶರಣರ ಕಗ್ಗೊಲೆ ಆಗಿದ್ದರೆ ಅದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಆದಂತಹ ವ್ಯವಸ್ಥೆಯನ್ನು ನಾವು ಯೋಚನೆ ಮಾಡಿಕೊಳ್ಬೇಕು. ನಾನು ಬಹಳ ಸರಿ ಒಂದು ಮಾತನ್ನು ಹೇಳ್ತಿರ್ತೇನೆ, ನಮ್ಮಲ್ಲಿ ಬಹಳ ಜನ ನಮಗೆ ಆ ರಾಜ್ಯ ಬೇಕು, ರಾಮರಾಜ್ಯ ಬೇಕು, ಕೃಷ್ಣರಾಜ್ಯ ಬೇಕು ಅಂತ ಹೇಳ್ತಿರ್ತೀರ. ಯೋಚನೆ ಮಾಡಿ ಬಂಧುಗಳೇ, ಇತಿಹಾಸದೊಳಗೆ ಎಲ್ಲರೂ ಸುಧಾ ನೋವನ್ನು ಅನುಭವಿಸಿ ಆ ನೋವನ್ನು ಅನುಭವಿಸಿದ ಫಲವಾಗಿ ಹೋರಾಟ ಮಾಡಿದವರು ಹೆಚ್ಚು ಜನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಕೆಳವರ್ಗದ ಆ ನೋವನ್ನು ಅನುಭವಿಸಿದ್ಕೆ ಅವರು ಆ ಶಿಕ್ಷಣವೆಂಬ ಖಡ್ಗವನ್ನು ಹಿಡಿದು ಆ ನೋವನ್ನು ಉಂಡವರಿಗೆಲ್ಲರಿಗೂ ಹಾಲನ್ನು ಕೊಟ್ಟರು. ಆದರೆ ಬಸವಣ್ಣ ಹುಟ್ಟಿದ್ದು ಅದು ಸಮಾಜದ ಅತ್ಯುನ್ನತ ವ್ಯವಸ್ಥೆ ಮೇಲ್ವರ್ಗದಲ್ಲಿ ಬಸವಣ್ಣ ಹುಟ್ಟಿದ. ಆದರೆ ಅವನ ನೋವು ಏನಾಗಿತ್ತಪ್ಪ ಅಂತಂದರೆ, ಕೆಳವರ್ಗದವರು ನೋವು ಅನುಭವಿಸಿದ ನೋವನ್ನು ನೋಡಲಿಕ್ಕಾಗದೆ ಆ ವರ್ಗದ ಜೊತೆ ಬಂದು ನಿಂತ್ಕೊಂಡೆಲ್ಲ ಇತಿಹಾಸದ ಏಕೈಕ ಮಹಾನುಭಾವವಾಗಿ ನಿಂತಿದ್ರೆ ಅದು ಅಣ್ಣ ಬಸವಣ್ಣ ಅಷ್ಟೇ. ಅದಕ್ಕೆ ಹೇಳ್ತಾ ಇರ್ತೀವಿ, ಬಹಳ ಜನ ನಮ್ಮಲ್ಲಿ ಅಣ್ಣದಿರಿದ್ದಾರೆ, ರಾಜಕೀಯದಲ್ಲೂ ನೂರಾರು ಜನ ಅಣ್ಣದಿದ್ದಾರೆ ಸದಾನಂದ ಗೌಡ್ ಸರ್, ಸಿನಿಮಾದಲ್ಲಂತೂ ಬಿಡಿ ಲಕ್ಷ ಲಕ್ಷ ಅಣ್ಣದಿರುಗಳಾಗ್ಬಿಟ್ಟಿದ್ದಾರೆ. ಆದರೆ ಇತಿಹಾಸದೊಳಗೆ ನೊಂದವರು, ಬೆಂದವರು, ತುಳಿತಕ್ಕೊಳಗಾದವರು, ಪಂಚಮರು, ಅಸ್ಪೃಶ್ಯರು, ಕನಿಷ್ಠರು, ಇವರೆಲ್ಲರ ಕಣ್ಣೀರನ್ನು ಒರೆಸಿದಂಥ ಏಕೈಕ ಮಹಾನುಭಾವ ಇದ್ದರೆ ಅದು ಅಣ್ಣ ಬಸವಣ್ಣ ಒಬ್ಬನೇ. ಇಂದು ಮುಂದು ಎಂದೆಂದೂ ಇದು ಸತ್ಯವಾದ ಮಾತೇ ಆಗಿರ್ತೈತೆ. ಏನಕ್ಕೆ ಅಂದರೆ ಬಹಳ ಜನ ನಮ್ಮಲ್ಲಿ ಹೇಳ್ತಿರ್ತಾರೆ ನಮಗೆ ರಾಮರಾಜ್ಯದ ಅಗತ್ಯತೆ ಅಂತ. ಸ್ವಾಮಿ, ನಾವು ಬದುಕ್ತಾ ಇರೋದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಯಾವ ರಾಜಪ್ರಭುತ್ವವೂ ಇವತ್ತು ಉಳ್ಕೊಂಡಿಲ್ಲ. ರಾಮ ಅಯೋಧ್ಯೆಯ ರಾಜನಾಗೇ ಇದ್ದ, ರಾಜ್ಯದ ಕಟ್ಟ ಕಡೆಯ ವ್ಯಕ್ತಿಗೂ ಸುಧಾ ನ್ಯಾಯ ಕೊಡ್ತಾ ಇದ್ದ. ರಾಜನಾಗಿ ಕುಳಿತು ನ್ಯಾಯ ಕೊಡುವುದು ದೊಡ್ಡದಲ್ಲ, ಆದರೆ ಅಣ್ಣ ಬಸವಣ್ಣ ಕಟ್ಟ ಕಡೆಯ ವ್ಯಕ್ತಿಗೋಸ್ಕರ ತನ್ನ ಪ್ರಧಾನಿ ಹುದ್ದೆಯನ್ನೇ ಬಿಟ್ಟು ಆ ಕಟ್ಟ ಕಡೆಯ ವ್ಯಕ್ತಿಯ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಟ್ಟನೆಲ್ಲ, ಇದು ನಿಜವಾದ ಬಸವರಾಜ್ಯವಾಗಬೇಕಾಗಿರುವಂಥದ್ದು. ನಾನು ಬಹಳ ಸರಿ ಹೇಳ್ತಿರ್ತೀನಿ, ಅಣ್ಣ ಬಸವಣ್ಣ ಕೊಟ್ಟಂತಹ ವಿಚಾರಧಾರೆಗಳನ್ನು ಯಾರು ಒಪ್ಕೊಳ್ತಾರೋ ಅವರೆಲ್ಲರೂ ಲಿಂಗಾಯತರೇ. ಬರೇ ಜಾತಿ ಸೂಚಕ ಅಲ್ಲ ಲಿಂಗಾಯತ ಅನ್ನೋದದು, ಆಚಾರ ಸೂಚಕ, ವಿಚಾರ ಸೂಚಕ ಮತ್ತು ಸಿದ್ಧಾಂತ ಸೂಚಕ. ಬಸವಣ್ಣ ಕೊಟ್ಟಂತಹ ಕಾಯಕ ದಾಸೋಹಗಳನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೋ ಅವರೆಲ್ಲರೂ ಲಿಂಗಾಯತರಾಗೇ ಬದುಕುವಂತಹವರು. ಆದ್ದರಿಂದ ನಾವದನ್ನು ಒಂದು ಜಾತಿಗೆ ತಂದು ನಿಲ್ಲಿಸದೆ ಸಮಗ್ರವಾಗಿ ಕನ್ನಡ ನಾಡಿನಲ್ಲಿರುವವರೆಲ್ಲರೂ ಬಸವಾಭಿಮಾನಿಗಳೇ, ಕನ್ನಡ ನಾಡಿನಲ್ಲಿರುವವರೆಲ್ಲರೂ ಲಿಂಗಾಯತರೇ ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ನಾಡಿನ ಮನೆ ಮನೆಗಳಿಗೆ, ಮನ ಮನಗಳಿಗೆ ನಮ್ಮ ಪೂಜ್ಯ ಸಾಣೆಹಳ್ಳಿ ಪೂಜ್ಯರು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ರೂಪಿಸಿದರು. ಮತ್ತೆ ಕಲ್ಯಾಣ ಅಂತ ಮೊದಲ ಕಾರ್ಯಕ್ರಮ. ಈಗ ಈ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ನೇ ತಾರೀಕಿನ ತನಕ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿಯೂ ಸುಧಾ ಬಸವಾದಿ ಶರಣರ ಚಿಂತನೆಗಳನ್ನು ಆಗ ಲಿಂಗಾಯತ ವಿಚಾರಧಾರೆಗಳನ್ನು ಮನೆ ಮನೆಗಳಿಗೆ, ಮನ ಮನೆಗಳಿಗೆ ಮುಟ್ಟಿಸುವಂತಹ ಕಾರ್ಯಕ್ರಮವನ್ನೆಲ್ಲ ಆಯೋಜಿಸ್ತಾ ಇದ್ದಾರೆ. ತಾವೆಲ್ಲರೂ ಸುಧಾ ಗೋವಾಗೆ ಬಂದಿದ್ದು, ನಮ್ಮ ಸುರೇಶ್ ಅಣ್ಣರೇನಪ್ಪ ಅಂತಂತಾರೆ, ಅವರು ಸ್ವಲ್ಪ ಭಾರಿ ಒಳ್ಳೆಯವರು. ನಾನು ಭಾಳ ಸಲ ಹೇಳ್ತೀನಿ, ಅಷ್ಟು ಒಳ್ಳೆತನ ಒಳ್ಳೇದಲ್ಲ ರೀ ಅಂತ. ಯುರೋಪ್ಗೆ ಹೋದವ್ರನ್ನೆಲ್ಲ ಫ್ರೀಯಾಗಿ ಒಂದು ಗೋವಾ ಟ್ರಿಪ್ ಮಾಡಿಸ್ಬಿಡೋಣ, ಮೊನ್ನೆ ಭೂತಾನಿಗೆ ಬಂದವ್ರನ್ನೆಲ್ಲ ಕರ್ಕೊಂಬಂದ್ಬಿಡೋಣ ಅಂತ ಕರ್ಕೊಂಬರ್ತಾರೆ. ಅದು ನೀವು ಬಂದು ನಾನು ಗೋವಾಗೆ ನೋಡಿದೆ, ನೆನ್ನೆ ನಾನು ತಮಾಷೆಗೆ ನಮ್ಮ ಹುಡುಗನಿಗೆ ಹೇಳ್ತಾ ಇದ್ದೆ, ಏನು ಗೋವಾದಲ್ಲಿ ಎಲ್ಲಿ ನೋಡಿದ್ರು ಈ ಬೇರೆ ಬರೀ ಅಂಗಡಿಗಳೇ ಕಾಣ್ತಾವೆಲ್ಲ ಅಂತ ಕೇಳಿದೆ.
ಯಾವ ಅಂಗಡಿ ಬುದ್ಧಿ ಅಂತ ಕೇಳ್ದ. ವಿಶೇಷವಾಗಿ ಸರ್ಕಾರಕ್ಕೆ ಭಾಳ ಕಂದಾಯ ಕಟ್ಟ ಅಂಗಡಿಗಳು ಇಷ್ಟೊಂದು ಕಾಣ್ತಾವೆಲ್ಲ ಅಂತ. ಅವಾಗ ನನಗನ್ನಿಸ್ತು, ಇಲ್ಲೆಲ್ಲ ಕೇಳ್ಬಿಟ್ಟು ಕರೆಕ್ಟಾಗಿ ಬಸವ ತತ್ವ ಅಂತ ತೆಗೆದುಕೊಂಡು ಹೋದ್ರೆ ಸರಿ, ಇನ್ನೇನೋ ವಿಚಾರಗಳನ್ನು ನೀವೆಲ್ಲ ತಲೆಗೆ ತುಂಬಿಕೊಂಡು ಹೋಗುವಂಥದ್ದು ಬಿಟ್ಟು ಇಲ್ಲಿ ಈ ಮಣ್ಣಿನ ಸೆಲೆ ನಮಗೇನು ಅವಶ್ಯಕತೆ ಇಲ್ಲ. ನಾವಿಲ್ಲಿ ಬಂದಿರುವಂಥದ್ದು ಒಂದು ಸಮ್ಮಿಳನಗೊಂಡು ಮುಂದೆ ನಾವು ಏನನ್ನು ಮಾಡಬೇಕು. ಇಲ್ಲಿ ಬಂದಿರೋರೆಲ್ಲ ವಾಲಂಟಿಯರ್ಸ್ಗಳು ಅಂತ ಅಂದ್ಕೊಳ್ಳಿ ನೀವು. ಇವರೆಲ್ಲ ಬಸವನ ಕುಟುಂಬ ವರ್ಗದವರು ಇಲ್ಲೆಲ್ಲ ಕುಳಿತಿರುವಂಥದ್ದು. ನೀವು ಯಾರು ಇಲ್ಲಿ ಗೋವಾಕ್ಕೆ ಬಂದು ಪ್ರವಾಸ ಮಾಡ್ಕೊಂಡು ಹೋಗೋಕ್ಕೆ ಅಂತ ಬಂದಿರೋರು ಅಂತ ಅಂದ್ಕೊಳ್ಬೇಡಿ. ಇಲ್ಲಿ ಪೂಜ್ಯರು 3 ದಿವಸಗಳ ಕಾಲ ನಿಮ್ಮನ್ನೆಲ್ಲರನ್ನ ಕಾರ್ಯಕರ್ತರನ್ನಾಗಿ ತಯಾರು ಮಾಡಿ ನಿಮ್ಮ ನಿಮ್ಮ ಹಳ್ಳಿಗಳಿಗೆ, ನಿಮ್ಮ ನಿಮ್ಮ ಊರುಗಳಿಗೆ ಹೋದ ನಂತರ ನಾಡಿನ ತುಂಬ ಬಸವ ಪ್ರಜ್ಞೆಯನ್ನು ಪಸರಿಸುವ ಕಾರ್ಯಕ್ರಮವನ್ನು ನೀವೆಲ್ಲ ಮಾಡ್ತೀರಾ ಅಂತ ನಾನಾದರೂ ಭಾವಿಸ್ತಾ, ನಮ್ಮ ಸುರೇಶಣ್ಣನವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ನಾವು ಏನಕ್ಕೆ ಅಂತಂದರೆ ಕಳೆದ ಒಂದು ವಾರದಿಂದ ನಾವೆಲ್ಲ ಭೂತಾನಲ್ಲಿ ಹೋಗಿದ್ದು. ನಾವು ಅಂದ್ಕೊಂಡೆ ತಡಿಯಪ್ಪ ಈ ತಿರ್ಗಾ ಒಂದು ವಾರ ಕಾಲೇ ಬರಬೇಕಲ್ಲ ಹೀಗೆ. ಆದರೆ ನಾವು ಬರಬೇಕಾಗಲೇಬೇಕು ಅನ್ನೋದು ಏನಕ್ಕೆ ಅಂತಂತಂದರೆ ಪೂಜ್ಯ ಪಂಡಿತಾರಾಧ್ಯರು ಬರ್ತಾರೆ. ಪೂಜ್ಯರಂಥವರೇ 74 75 ವಯಸ್ಸಿನವ್ರು ಇಲ್ಲಿಗೆ ಬರಬೇಕಾದ್ರೆ ನಾವೆಲ್ಲ ಬರದೇ ಇದ್ರೆ ನಿಜವಾದ ನಮ್ಗೆ ಅವಮಾನ ಅಂತ ಅಂದ್ಕೊಂಡು ನಾವು ಬಂದು ನಮ್ಮ ಭಾಳ ಸಂತೋಷ ಏನಪ್ಪ ಅಂತಂದರೆ ನಮ್ಮ ಸುರೇಶಣ್ಣವರ ಮಾತೃಶ್ರೀ ಅವರು ಇಲ್ಲಿ ಬಂದಿದ್ದಾರೆ, ತಾಯಿಯವರು. ನಾನು ಭಾಳ ಸರಿ ಹೇಳ್ತಿರ್ತೀನಿ, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಅಂದಿನ ಜನಪದ ತಾಯಂದಿರು ತನ್ನ ಮಗುವಿಗೆ ತನ್ನ ಎದೆ ಹಾಲನ್ನು ಕುಡಿಸ್ತಾ ಹೇಳ್ತಿದ್ರಂತೆ. ನೀನು ಅದಾಗು ಇದಾಗು ಅಂತಲ್ಲ, ಜಗತ್ತಿನ ಜ್ಯೋತಿಯಾಗು ಕಂದ ಅಂತ ಹೇಳ್ತಿದ್ರಂತೆ. ಎಲ್ಲೋ ಸುರೇಶ್ಗೆ ನೀವೆಲ್ಲ ಒಂಚೂರು ಹೆಚ್ಚು ಹಾಲು ಕುಡಿಸ್ಬಿಟ್ಟಿದ್ದೀರ ಅನ್ನಿಸ್ತದೆ ಅದನ್ನು ಹೇಳಿ ಒಳ್ಳೆ ವಿಚಾರಗಳನ್ನು. ಏನಕ್ಕೆ ಅಂತಂದರೆ ಆ ಎಲ್ಲ ಬಸವ ಪ್ರಜ್ಞೆಯನ್ನು ಇವತ್ತು ಬಹಳ ಜನ ಮಠಾಧೀಶರು ಮಾಡಬೇಕಾದ ಕರ್ತವ್ಯ ಇವತ್ತು. ಆದರೆ ಅದಕ್ಕೂ ಮೀರಿ ಬಸವ ಪ್ರಜ್ಞೆಯನ್ನು ನಾಡಿಗೆಲ್ಲ ಮುಟ್ಟಿಸಬೇಕು ಅನ್ನುವಂತಹ ಸಂಕಲ್ಪವನ್ನು ಇಟ್ಕೊಂಡಂತಹ ಸುರೇಶ್ರವರಿಗೆ ನೀವು ಒಳ್ಳೆ ಸಂಸ್ಕಾರವನ್ನು ಕೊಟ್ಟಿದ್ದೀರಾ. ಏನಕ್ಕೆ ಅಂದರೆ ಬಸವ ಪ್ರಜ್ಞೆಯನ್ನು ಅಂದು ಇಂದು ಮುಂದು ಎಂದೆಂದು ಉಳಿಸ್ತವ್ರು ಯಾರಪ್ಪ ಅಂತಂದರೆ ಜನಪದರು ಮಾತ್ರ. ಇವತ್ತು ಭಾಳ ಜನ ಮಠಾಧೀಶರುಗಳು ನಾವುಗಳೆಲ್ಲ 20ನೇ ಶತಮಾನದ ನಂತರ ಬಸವಣ್ಣನ ನಾವು ಇಟ್ಕೊಳ್ಳದೇ ಇದ್ರೆ ಬದುಕಲಿಕ್ಕಾಗಲ್ಲ ಅಂತ ಎಲ್ಲೋ ಒಂದು ಪ್ರಜ್ಞೆ ಬಂದು ಆ ನಂತರ ಬಸವ ವಿಚಾರಗಳನ್ನು ಜೀವನಕ್ಕೆ ತೆಗೆದುಕೊಂಡೋದ್ಮೇಲೆ ಇಟ್ಕೊಂಡು ಹೊರತು ಪ್ರಾಮಾಣಿಕವಾಗಿ ಬಸವ ಪ್ರಜ್ಞೆಯನ್ನು ಮೊದಲಿಂದಲೂ ಕಾಪಾಡ್ಕೊಂಡು ಬಂದವ್ರು ಯಾರಪ್ಪ ಅಂತಂದರೆ ಜನಪದರು ಮಾತ್ರ. ಏನಕ್ಕೆ ಅಂದರೆ ನನ್ನ ಆತ್ಮೀಯರಾದಂಥ GS ಸಿದ್ಲಿಂಗಯ್ಯನವರು ಅಂತ ಪ್ರೊಫೆಸರ್ ಸಿದ್ಲಿಂಗಯ್ಯನವರು ಇದ್ದರು, ಬಹಳ ಆತ್ಮೀಯರು ನನಗೆ. ಒಂದು ಬಾರಿ ಮಾತನಾಡ್ತಾ ಎಷ್ಟವರು ತಮಾಷೆಗೆ ಹೇಳೋದು ಅಂತಂದರೆ, ಬಸವಣ್ಣನನ್ನು ಕೊಂದವರು ಯಾರು ಅಲ್ರಿ, ನೀವು ಸ್ವಾಮಿಗಳುಗಳೇ ಅಂತ ಅಂತಂದರು. ಏನು ಸರ್ ಈಗ ಹೇಳ್ತೀರಾ ಅಂತಂತಂದೆ. ರೀ ಏನ್ರಿಲ್ರಿ, ಬಸವಣ್ಣನನ್ನು ಹೊರಗಿನಿಂದ ಕೊಂದವರು ಪಂಚಾಚಾರ್ಯರು ಕೊಂದರು, ಒಳಗಿನಿಂದ ವಿರಕ್ತರು ಸ್ವಾಮಿಗಳು ಕೊಂದ್ಕೊಂಬಂದ್ರು ಕಣ್ರಿ, ಇನ್ಯಾರು ಬಸವಣ್ಣನ ಕೊಲ್ಲಿಲ್ಲ. ಏನು ಸರ್ ಈಗ ಹೇಳ್ತಾ ಇದ್ದೀರಾ, ನಾವೆಲ್ಲ ಬಸವ ಪ್ರಜ್ಞೆ ಇಟ್ಕೊಂಡಿರೋರು, ನಾವೆಲ್ಲ ಬಸವಣ್ಣವ್ರ ಫೋಟೋನ ನಮ್ಮ ಮನೆಗಳಲ್ಲಿ ನಮ್ಮ ಮಠಗಳಲ್ಲಿ ದೊಡ್ಡ ದೊಡ್ಡದಾಗಿ ಹಾಕೊಂಡು ಬಸವ ಜಯಂತಿ ಮಾಡ್ತೀವಿ. ಸ್ವಾಮಿಗಳೇ ಇಲ್ಲ ಅಷ್ಟು ಎಷ್ಟು ಅವ್ರ ಮೌಖಿಕ ಅವರ ಸತ್ಯ ಇತ್ತು ಅನ್ನೋದಕ್ಕೆ ಬಿಡಿ, ಅವರು ಪಂಚಾಚಾರ್ಯರು ನೇರವಾಗಿ ವಿರೋಧಿಸ್ಕೊಂಡು ಬಂದರು ಬಸವಣ್ಣನನ್ನು. ಆದರೆ ವಿರಕ್ತ ಸನ್ಯಾಸಿಗಳು ಬಸವಣ್ಣನನ್ನು ಒಪ್ಕೊಂಡಿದ್ದು 20ನೇ ಶತಮಾನದಲ್ಲೇ ಹೊರತು ಅದಕ್ಕಿಂತ ಹಿಂದೆ ಪ್ರಾಮಾಣಿಕವಾಗಿ ವಿರಕ್ತ ಸ್ವಾಮಿಗಳು ಒಪ್ಕೊಂಡಿರಲಿಲ್ಲ. ಏನಕ್ಕೆ ಅಂತಂತಂದರೆ, ಬಸವಣ್ಣನನ್ನು ಎಲ್ಲಿ ಗುರು ಅಂತ ಒಪ್ಕೊಂಬಿಟ್ರೆ ಸಂಸಾರಿನ ಗುರು ಅಂತ ಒಪ್ಕೋಬೇಕಾಯ್ತದೆ. ಅದಕ್ಕೋಸ್ಕರ ಬಸವಣ್ಣನ ಭಕ್ತನ ಮಾಡ್ಬಿಡೋಣ, ಅಲ್ಲಮ ಪ್ರಭುನ ಗುರು ಮಾಡ್ಕೊಂಬಿಡೋಣ, ಅದಕ್ಕೊಂದು ಶೂನ್ಯ ಪೀಠವನ್ನು ಒಂದು ದೊಡ್ಡ ಸಿಂಹಾಸನ ಕಟ್ಬಿಟ್ಟು ಅಲ್ಲಮ ಪ್ರಭುವನ್ನು ಮೇಲ್ಕೊಂಡಿಸಿಸ್ಬಿಟ್ರೆ ಅದಕ್ಕೆ ನಮ್ಮ ಶೂನ್ಯ ಪರಂಪರೆಯ ಪ್ರಥಮಾಧಿಪತಿ ಅಲ್ಲಮ ಪ್ರಭು ಅಂತ ಹೇಳ್ಕೊಂಬಿಟ್ಟು ಬಸವಣ್ಣನನ್ನು ಭಕ್ತನನ್ನಾಗೆ ಮಡ್ಗನ್ನ, ಅಲ್ಲಮ ಪ್ರಭುವನ್ನು ಗುರುವಾಗಿಟ್ಕೊಳ್ಳೋಣ ಅಂತ ಈ ಪರಂಪರೆ ಮಾಡಿಕೊಂಡ್ರು. ಆದರೆ ದುರಂತ, ಬಸವಣ್ಣನನ್ನೇ 12ನೇ ಶತಮಾನದಿಂದ ಎಲ್ಲ ವಿರಕ್ತ ಸನ್ಯಾಸಿಗಳು ಗುರುವಾಗಿಟ್ಕೊಂಡು ಬಂದಿದ್ರೆ ಇವತ್ತು ನಾವು ಲಿಂಗಾಯತ ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ಏನಕ್ಕೆ ಅಂತಂದರೆ ಬಸವಣ್ಣನ ವಿಚಾರಧಾರೆಗಳು ಸಾರ್ವತ್ರಿಕವಾಗಿದ್ದು. ಅದಕ್ಕೆ ಗಾಂಧೀಜಿರವರು 1924 ಬೆಳಗಾಮಿಗೆ ಬಂದಾಗ ಕೇಳಿದ್ರಂತೆ ಮಹಾತ್ಮಾಜಿಯವರನ್ನು, ನೀವು ಕನ್ನಡ ನಾಡಿನ ಜನಕ್ಕೆ ಏನಾದರೂ ಸಂದೇಶ ಕೊಡಿ ಮಹಾತ್ಮಾಜಿ ಅಂದಿದ್ದಕ್ಕೆ ಮಹಾತ್ಮಾಜಿ ಅದ್ಭುತವಾಗಿ ಹೇಳಿದ್ರಂತೆ, ಕರ್ನಾಟಕದ ಜನಕ್ಕೆ ನಾವು ಸಂದೇಶವನ್ನು ಕೊಡಲಿ, ಬಸವಣ್ಣ ಕೊಟ್ಟಂತಹ ಕಾಯಕ ದಾಸೋಹಗಳೇ ಈ ಜಗತ್ತಿನ ನಿಜವಾದ ಸಂದೇಶ. ಈ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಿಜವಾದ ಲಿಂಗಾಯತ ಧರ್ಮ ಜಾಗೃತವಾಗ್ತೈತೆ ಅಂತ ಹೇಳ್ತಾ, ಇನ್ನು ಪೂಜ್ಯರು ಮಾತನಾಡೋರಿದ್ದಾರೆ. ಅದರ ಜೊತೆ 4 ಜನ ಚಿಂತಕರು, ನನಗೆ ಆ ಚಿಂತನೆ ನೋಡಿರಲಿಲ್ಲ, ಇಷ್ಟು ಜನ ಚಿಂತಕರು, 4 ಜನ ಚಿಂತಕರದ ವಿಚಾರಗಳನ್ನು ನಾವು ಕೇಳಬೇಕು ಅಂದರೆ ಅತಿ ಹೆಚ್ಚು ಸಮಯ ಬೇಕಾಗೋದ್ರಿಂದ ನನ್ನ ಭಾಷಣಗಳನ್ನು ಇಲ್ಲಿಗೆ ಮುಟುಕು ಮಾಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.